ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಏಪ್ರಿಲ್ 28ರಂದು ಶಿರಸಿಗೆ ಮೋದಿ ಆಗಮನ, ರಾಜಕೀಯ ರಂಗದಲ್ಲಿ ಸಂಚಲನ, ಸುಮಾರು 1 ಲಕ್ಷ ಜನ ಸೇರುವ ನಿರೀಕ್ಷೆ, ಬಿಜೆಪಿ ಜಿಲ್ಲಾಧ್ಯಕ್ಷ. ಇನ್ನೊಬ್ಬರ ಹೆಣದ ಮೇಲೆ ರಾಜಕೀಯ ಮಾಡುವ ಜಾಯಮಾನ ಕಾಂಗ್ರೆಸ್ ಪಕ್ಷದಲ್ಲ, ಶಾಸಕ ಭೀಮಣ್ಣ ನಾಯ್ಕ್. ಬಿಜೆಪಿ ಅಭ್ಯರ್ಥಿ ಕಾಗೇರಿಯವರಿಂದ ಖಾನಾಪುರದಲ್ಲಿ ಬಿರುಸಿನ ಪ್ರಚಾರ. ಸಿದ್ದಿ ಜನಾಂಗಕ್ಕೆ ಎಸ್ಸಿ ಮೀಸಲಾತಿ ನೀಡಿದ್ದು ಕಾಂಗ್ರೆಸ್, ಅಭ್ಯರ್ಥಿ ಡಾಕ್ಟರ್ ಅಂಜಲಿ. ತಿರುಪತಿ ಖ್ಯಾತಿಯ ಮಂಜುಗುಣಿಯಲ್ಲಿ ಅದ್ದೂರಿ ರಥೋತ್ಸವ, ಭಕ್ತರ ಭಕ್ತಿಗೆ ಮೆಚ್ಚಿ ಈ ಬಾರಿಯೂ ತಂಪಿನ ಅನುಭವ ನೀಡಿದ ವರುಣದೇವ. ಸತ್ಯಂ ಅಕಾಡೆಮಿಯಿಂದ ಯಶಸ್ವಿಯಾಗಿ ಸಂಪನ್ನಗೊಂಡ ಮಕ್ಕಳ ಬೇಸಿಗೆ ಶಿಬಿರ. ಮತ್ತು ಮಕ್ಕಳನ್ನು ಮನೋರಂಜಿಸಿದ ಮೃತ್ಯುಂಜಯ ಟ್ರಸ್ಟಿನ ಬೇಸಿಗೆ ಶಿಬಿರ. ಬಿಜೆಪಿಯ ಪರಮೋಚ್ಚ ನಾಯಕ ಹಾಗೂ ಪ್ರಧಾನಿ ಮೋದಿಯವರು ಮೊದಲ ಬಾರಿಗೆ ಏಪ್ರಿಲ್ 28ರಂದು ಬೆಳಗ್ಗೆ 11 ಗಂಟೆ ಸುಮಾರಿಗೆ ಚುನಾವಣಾ ಪ್ರಚಾರಕ್ಕಾಗಿ ಸಿರಸಿಗೆ ಆಗಮಿಸಲಿದ್ದಾರೆಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಎಸ್ಎನ್ ಹೆಗಡೆ ಕರ್ಕಿ ತಿಳಿಸಿದ್ದಾರೆ. ಅವರು ಪಕ್ಷದ ಜಿಲ್ಲಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡುತ್ತಾ, ಸುಮಾರು 1 ಲಕ್ಷ ಜನ ಮೋದಿಯವರ ಚುನಾವಣಾ ಪ್ರಚಾರ ಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆಂದು ತಿಳಿಸಿದರು.
48 ಶಕ್ತಿ ಕೇಂದ್ರಗಳಲ್ಲಿ, ಮಹಾಶಕ್ತಿ ಕೇಂದ್ರಗಳಲ್ಲಿ ಪ್ರಚಾರ ಸಭೆಯನ್ನು ಮುಗಿಸಿದ್ದಾರೆ. ಇನ್ನೊಂದು 2-3 ಮಂಡಲಗಳಿದೆ, ಅದನ್ನು ಈಗ ಇನ್ನೊಂದು 2 ದಿವಸದಲ್ಲಿ ಮುಗಿಸ್ತಾರೆ. ಈ ಹಂತದಲ್ಲಿ ಪ್ರಚಾರ ಸಭೆಗಳನ್ನು ಪ್ರತಿ ಮಹಾಶಕ್ತಿ ಕೇಂದ್ರ ಮತ್ತು ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಪ್ರಚಾರ ಸಭೆಯನ್ನು ಮಾಡಿ ಮುಗಿಸಿದ್ದಾರೆ. ಇಲ್ಲಿ ಸಾರ್ವಜನಿಕರೇ ಬಂದಿರೋದ್ರಿಂದ ಅತ್ಯಂತ ಬೆಂಬಲ ಕೊಡ್ತಾ ಇರೋದನ್ನು ಕಾಣ್ತಾ ಇದ್ದಾರೆ. ತನ್ಮಧ್ಯ ಮೊನ್ನೆ ದಿವಸ ರಾಜ್ಯದ ಸೂಚನೆಯಂತೆ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಕಾರ್ಯಕ್ರಮವನ್ನು ಉತ್ತರ ಕನ್ನಡ ಜಿಲ್ಲೆಗೆ ಕೊಟ್ಟಿದ್ದಾರೆ. 28ನೇ ತಾರೀಕು ಶಿರಸಿಯ ಮಾರಿಕಾಂಬ ಜಿಲ್ಲಾ ಕ್ರೀಡಾಂಗಣದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಆಗಿದೆ.
ಈಗಾಗಲೇ ಅದರ ಪೂರ್ವ ಸಿದ್ಧತೆಗಾಗಿ ಇವತ್ತು ನಾವು ಸಭೆಗಳನ್ನು ಸೇರಿದ್ದೇವೆ. ಸುಮಾರು 35 ವಿಭಾಗಗಳನ್ನು ಮಾಡಿ ಪ್ರತಿ ವಿಭಾಗಕ್ಕೆ ಕಾರ್ಯಕರ್ತರ ತಂಡವನ್ನು ಜೋಡಿಸಿಕೊಂಡು ಅವರ ಕೆಲಸ ಏನು ಅನ್ನುವಂಥದ್ದನ್ನು ಇವತ್ತು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಚುನಾವಣೆಯ ಕೋರ್ ಕಮಿಟಿ ಹಾಗೂ ನಮ್ಮ ಚುನಾವಣೆಗೆ ಸಂಬಂಧಪಟ್ಟಂತ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರಗಳ ಪ್ರಮುಖರನ್ನು ಜೋಡಿಸಿಕೊಂಡು, ಮಂಡಲ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳನ್ನ ಜೋಡಿಸಿಕೊಂಡು ಜನರನ್ನ ಹೇಗೆ ಮೊಬಿಲೈಸೇಷನ್ ಮಾಡಬೇಕು, ನಾವು ಎಷ್ಟು ಸಂಖ್ಯೆಯಲ್ಲಿ ಬರಬೇಕು, ಅದಕ್ಕೆ ವ್ಯವಸ್ಥೆ ಈ ಥರ ಕುರಿತು ನಾವು ಚರ್ಚೆ ಮಾಡಿ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರನ್ನ, ಸಾರ್ವಜನಿಕರನ್ನ, ಮತದಾರರನ್ನ ಜೋಡಿಸುವಂಥ ಕೆಲಸವನ್ನು ನಾವು ಇವತ್ತು ಮಾಡಿದ್ದೇವೆ. ನಮ್ಮ ನಿರೀಕ್ಷೆ ಇದೆ, ಸುಮಾರು 1 ಲಕ್ಷಕ್ಕೂ ಅಧಿಕ ಸಂಖ್ಯೆಗಳಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅನ್ನುವಂಥದ್ದು ವಿಶ್ವಾಸ ನಮಗಿದೆ. ಕಾರ್ಯಕರ್ತರು ಉತ್ಸುಕರಾಗಿದ್ದಾರೆ. ನಿನ್ನೆಯಿಂದ ನಮ್ಮ 1420 ಬೂತ್ಗಳಲ್ಲಿ ಹಾಗೂ ಕಿತ್ತೂರು ಖಾನಾಪುರದ 800 ಚಿಲ್ಲರೆ ಬೂತ್ಗಳಲ್ಲಿ, ಸುಮಾರು 2000 ಹತ್ತತ್ರ ಬೂತ್ಗಳಲ್ಲಿ, ಪ್ರತಿ ಬೂತ್ ಮಟ್ಟಗಳಲ್ಲಿ ನಮ್ಮ ಕಾರ್ಯಕರ್ತರು ಅವರ ತಂಡಗಳನ್ನು ಒಳಗೊಂಡು ದೇವಸ್ಥಾನಗಳಲ್ಲಿ ಪೂಜೆಯನ್ನು ಸಲ್ಲಿಸಿ ನಿನ್ನೆಯಿಂದ ಮನೆಮನೆ ಸಂಪರ್ಕವನ್ನು ಪ್ರಾರಂಭ ಮಾಡಿದ್ದಾರೆ.
ಲೋಕಸಭಾ ಚುನಾವಣೆಯಲ್ಲಿ ಹಿಂದಿನ ಇತಿಹಾಸವನ್ನು ಈ ಬಾರಿ ಕಾಂಗ್ರೆಸ್ ಮುರಿಯಲಿದೆ. ನಮ್ಮ ಪಕ್ಷದ ಅಭ್ಯರ್ಥಿಯಾದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಖಂಡಿತವಾಗಿ ಗೆಲುವು ಸಾಧಿಸಲಿದ್ದಾರೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ಮಂಗಳವಾರ ಡಿಸಿಸಿ ಕಚೇರಿಯಲ್ಲಿ ಪ್ರಚಾರ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದರು.
ಕೊಡಿಸುವಂತಹದ್ದು. ಅದ್ರ ಜೊತೆಯಲ್ಲಿ ತಮ್ಮ ತಮ್ಮ ಬೂತಲ್ಲಿ ಇಲ್ಲೇನಿದೆ, ನನ್ನ ಬೂತು ನನ್ನ ಜವಾಬ್ದಾರಿ ಅನ್ನುವಂಥದ್ದು ಏನಿದೆಯೋ, ಬರೀ ಬೂತ್ ಅಧ್ಯಕ್ಷರು, ಬೂತ್ ಕಮಿಟಿಯ ಜವಾಬ್ದಾರಿ ಅಲ್ಲ. ಅಲ್ಲಿ ಆ ಬೂತ್ ವ್ಯಾಪ್ತಿಯಲ್ಲಿ ಎಷ್ಟು ಮತದಾರ ತಾವೇನಿದ್ರಿ, ತಮ್ಮ ಮುಖಂಡರೇನಿದ್ರಿ, ತಮ್ಮ ಎಲ್ಲರ ಜವಾಬ್ದಾರಿ ಕೂಡ ಇದೆ. ಇಲ್ಲಿ ತಾವೆಲ್ಲರೂ ಕೂಡ ಈಗೇನ್ ನಮ್ಮ ಕಾಂಗ್ರೆಸ್ನ ಮುಖಂಡರು ಇದ್ದೀರಿ, ಎಲ್ಲರೂ ತಮ್ಮ ತಮ್ಮ ಊರಿನ ತಮ್ಮ ತಮ್ಮ ಪಕ್ಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ಗೆ ವೋಟ್ ಹಾಕಿರ್ತಕ್ಕಂಥ ಸ್ನೇಹಿತರ ಹೊರತಾಗಿ ಅಲ್ಲಿ ಏನಿದ್ದಾರೆ ಸ್ನೇಹಿತರು ಏನಿದಾರೋ ಅವ್ರು ಒಂದು ಅಥವಾ ಎರಡೆರಡು ಓಟನ್ನು ತಾವು ಕೊಡಿಸಿದ್ರೆ ಸಾಕು. ಹೆಚ್ಚಿನ ಸಾಧನೆ ಮಾಡ್ಕೊಂತದ್ದೇನಿಲ್ಲ. ಹೆಚ್ಚಿನಾಗಿ ನಾವು ಯಾರು ಕೂಡ ಭಯ ಪಡುವಂಥದ್ದೆಲ್ಲ. ಕಾಂಗ್ರೆಸ್ ಸರ್ಕಾರ ಇಷ್ಟೆಲ್ಲ ಕಾರ್ಯಕ್ರಮ ಕೊಟ್ಟು ಸಾಧನೆಯನ್ನು ಕೊಟ್ಟು ಎಲ್ಲ ಜಾರಿಗೆ ತಂದಾಗ ತಾವೆಲ್ಲರೂ ತಮ್ಮ ತಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಯಾರು ಹಿಂದೆ ಓಟ್ ಕೊಟ್ಟಿಲ್ವ ಅನ್ನೋದು ಸಹಜ ಗೊತ್ತಿರುತ್ತೆ ತಮಗೆ. ಆದೇಶವನ್ನ ನಾವೆಲ್ಲರೂ ಸೇರಿ ಪಾಲನೆ ಮಾಡಿದಾಗ ಕೇಂದ್ರದಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಬರುವ ಮುಖಾಂತರ ದೇಶದಲ್ಲಿ ಒಳ್ಳೆಯ ಸರ್ಕಾರವನ್ನ, ಅಭಿವೃದ್ಧಿಯ ಸರ್ಕಾರವನ್ನ, ಎಲ್ಲರ ನೆಮ್ಮದಿಯ ಬದುಕನ್ನು ಕೊಡ್ತಕ್ಕಂಥ ಸರ್ಕಾರವನ್ನ ಕೇಂದ್ರದಲ್ಲಿ ತರೋದಕ್ಕೆ ಸಾಧ್ಯ ಆಗುತ್ತೆ.
ಉತ್ತರ ಕನ್ನಡ ಲೋಕಸಭಾ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಇಂದು ಖಾನಾಪುರದ ವಿವಿಧ ಭಾಗಗಳಲ್ಲಿ ಪ್ರಚಾರ ಕಾರ್ಯ ಕೈಗೊಂಡರು. ಈ ಸಂದರ್ಭದಲ್ಲಿ ಶಾಸಕರಾದ ವಿಠ್ಠಲ್ ಹಲಗೇಕರ್, ಮಾಜಿ ಶಾಸಕರಾದ ಶ್ರೀ ಶಂಕರಗೌಡ ಪಾಟೀಲ್, ಮಾಜಿ ಶಾಸಕರಾದ ಅರವಿಂದ್ ಪಾಟೀಲ್, ಪ್ರಮುಖರಾದ ನಾಶಿರ್ ಭಗವಾನ್, ಸಂಜಯ್ ಕುಬಾಲ್, ಧನಶ್ರೀ ದೇಸಾಯಿ, ಪ್ರಮೋದ್ ಕೋಚೇರಿ, ಮಹೇಶ್ ಮೋಹಿತ್, ಯಲ್ಲಪ್ಪ ಕಾತಗಾರ ಮುಂತಾದ ಪ್ರಮುಖರು ಹಾಗೂ ಕಾರ್ಯಕರ್ತರು ಜೊತೆಯಲ್ಲಿ ಉಪಸ್ಥಿತರಿದ್ದರು.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491. ಸಿದ್ದಿ ಜನಾಂಗಕ್ಕೆ ಎಸ್ಟಿ ಮೀಸಲಾತಿಯನ್ನು ನೀಡಿದ್ದು ಕಾಂಗ್ರೆಸ್ ಪಕ್ಷ. ಜನಸಾಮಾನ್ಯರ ದಿನನಿತ್ಯದ ಸಮಸ್ಯೆಗಳಿಗೂ ಸ್ಪಂದಿಸುವ ತುಡಿತ ಕಾಂಗ್ರೆಸ್ ಪಕ್ಷಕ್ಕಿದೆ ಎಂದು ಅಂಜಲಿ ನಿಂಬಾಳ್ಕರ್ ಅವರು ಲೋಕಸಭಾ ಚುನಾವಣೆಯ ನಿಮಿತ್ತ ಕಾಂಗ್ರೆಸ್ ಪಕ್ಷದ ವತಿಯಿಂದ ಯಲ್ಲಾಪುರ ತಾಲೂಕಿನ ವಜ್ರಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಹಿರಂಗ ಪ್ರಚಾರದಲ್ಲಿ ಮಾತನಾಡಿದರು.
ಬೆಳಿಗ್ಗೆ ತಾನೇ ನಾನು ನೋಡಿದೆ, ಇವತ್ತು ಕೂಡ ನೋಡ್ತಾ ಇದ್ದೀನಿ, ಸಿದ್ದಿ ಸಮುದಾಯ ಸಾಕಷ್ಟು ಜನ ಇದ್ದಾರೆ. ಆ ಸಮುದಾಯಕ್ಕೆ ನ್ಯಾಯ ಕೊಡೋದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರನೇ, ನೀವು ಮರಿಬಾರ್ದು. ಇಲ್ಲಿ ಅದೇ ಕಾಂಗ್ರೆಸ್ ಸರ್ಕಾರ ನಿಮ್ಗೆ ಇನ್ನೂ ಜಾಸ್ತಿ ಸೌಲಭ್ಯ ಸಿಕ್ಬೇಕು ಅಂತ ST ಸಮುದಾಯಕ್ಕೆ ಕೂಡ ಸೇರಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲರೂ ತಾವು ಅಂತ ಪಕ್ಷ ಜೊತೆ, ಇಂಥ ನಾಯಕರ ಜೊತೆ ಇರಬೇಕು ಅಂತ ವಿನಂತಿ ಮಾಡ್ತೀನಿ. ನನ್ಗೋಸ್ಕರ ಬೇಡ, ದೇಶಪಾಂಡೆ ಸಾಹೇಬ್ರು ಈಗ ತಾನೇ ಹೇಳಿದ್ದಾರೆ, ನಿಮ್ಮೂರಿಗೆ ಈ ಭಾಗದಲ್ಲಿ ಎಲ್ಲ ಜನರಿಗೆ ಏನ್ ಸೇವೆ ಮಾಡಿದ್ದಾರೆ, ಏನೇನ್ ನಿಮ್ಗೆ ದಿನನಿತ್ಯ ಇರ್ತಕ್ಕಂಥ ಕಷ್ಟಕ್ಕೆ ಪರಿಹಾರ ಕೊಡ್ಲಿಕ್ಕೆ ಹೆಂಗ ಅವರು ನಿಂತ್ಕೊಂಡು ಎಲ್ಲ ಕೆಲಸ ಮಾಡಿ ತೋರಿಸಿದ್ದಾರೆ. ನಮ್ಗೀಗ ಬೇಡ, ನಿಮ್ ಸ್ವಾರ್ಥಕ್ಕೋಸ್ಕರ, ನಿಮ್ ಮನೆಗೆ ಸಿಗ್ತಾ ಇದೆ ಅದಕ್ಕೋಸ್ಕರ, ನಿಮ್ ಮಕ್ಕಳು ಭವಿಷ್ಯಕ್ಕೋಸ್ಕರ ತಾವು ಎಲ್ಲರೂ ಮತ್ತೆ ಒಮ್ಮೆ ಸತಿ ಕಾಂಗ್ರೆಸ್ಗೆ ಮತ.
ಐತಿಹಾಸಿಕ ಪ್ರಸಿದ್ಧ ಮಂಜುಗುಣಿ ರಥೋತ್ಸವ ಮಂಗಳವಾರ ವಿಜೃಂಭಣೆಯಿಂದ ನೆರವೇರಿತು. ಮಂಜುಗುಣಿ ರಥೋತ್ಸವದಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡು ಭಕ್ತಿಯ ಜೊತೆಗೆ ಹರಕೆ ಸಮರ್ಪಿಸಿ ಪುನೀತ ಭಾವ ಹೊಂದಿದರು. ಕೆಲವರು ರಥದ ಗಾಲಿಗೆ ಕಾಯಿ ಒಡೆದು ಹರಕೆ ತೀರಿಸಿದರೆ, ಇನ್ನು ಕೆಲವರು ರಥಕ್ಕೆ ಕಡಲೆಕಾಯಿ, ಬಾಳೆಹಣ್ಣು ಬೀರಿ ಹರಕೆ ತೀರಿಸಿದರು. ಇನ್ನು ಕೆಲವರು ರಥದ ಗಾಲಿಗೆ ಕಂದಮ್ಮಗಳನ್ನಿಟ್ಟು ಪೂಜೆ ಸಮರ್ಪಿಸಿದರು. ಹಿರಿಯರು ಹೇಳುವಂತೆ ಮಂಜುಗುಣಿಯಲ್ಲಿ ರಥೋತ್ಸವ ಆದರೆ ತಿರುಪತಿಯ ಬಾಗಿಲು ಮುಚ್ಚಿರುತ್ತದೆ ಎನ್ನುವ ಮಾತಿದೆ. ಈ ಎಲ್ಲ ಹಿನ್ನೆಲೆಗಳು ಮಂಜುಗುಣಿಗೆ ಭಕ್ತರನ್ನು ಹೆಚ್ಚು ಆಕರ್ಷಿಸುವಂತೆ ಮಾಡಿದೆ.
ಭಗವಂತನ ಪೂರ್ಣ ಅನುಗ್ರಹವನ್ನು ಪ್ರಾರ್ಥಿಸಿ ಶ್ರೀಮದ್ ರಮಾರಮಣ ಗೋವಿಂದ.
ಎಲ್ಲ ಭಾಗಿಯಾಗೋಣ. ಶ್ರೀಮದ್ ರಮಾರಮಣ ರಾಮ ರಾಮ ಹರಿ ಗೋವಿಂದ. ಎಲ್ಲ ಚಪ್ಪಾಳೆ ಹಾಕಿ ಗೋವಿಂದ.
ಅವ್ರು ಎತ್ತು ಕೊಡ್ತಾರೆ, ಎತ್ತು ಕೊಡ್ತಾರೆ ಬಿಡಿ.
ಪ್ರಗತಿ ಪಥ ಫೌಂಡೇಶನ್ ಸಿರ್ಸಿಯ ಭಾಗವಾದ ಸತ್ಯಂ ಅಕಾಡೆಮಿ ಕೋಚಿಂಗ್ ಸೆಂಟರ್ನಲ್ಲಿ ಮಕ್ಕಳ ಬೇಸಿಗೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಉತ್ಕರ್ಷ ಎಂಬ ಶೀರ್ಷಿಕೆಯಡಿಯಲ್ಲಿ 10 ದಿನಗಳವರೆಗೆ ನಡೆದ ಶಿಬಿರದಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ವಿವಿಧ ಚಟುವಟಿಕೆಗಳಲ್ಲಿ ತೊಡಗಿಸಲಾಯಿತು. ಸಂಪನ್ಮೂಲ ವ್ಯಕ್ತಿ ಗುರುರಾಜ್ ಇವರು ಸ್ಪೋಕನ್ ಇಂಗ್ಲಿಷ್ ಹಾಗೂ ಕಲಿಕಾ ವಿಧಾನಗಳ ಕುರಿತು ತರಗತಿ ತೆಗೆದುಕೊಂಡರು. ಆಟೋಟಗಳ ಮೂಲಕ ಮೌಲ್ಯಗಳನ್ನು ತಿಳಿಸುವ ಚಟುವಟಿಕೆಗಳನ್ನು ನಡೆಸಿಕೊಟ್ಟರು. ಶಿಕ್ಷಕರು ಹಾಗೂ ಯೋಗ ತರಬೇತುದಾರರಾದ ನಾರಾಯಣ್ ಶೇರುಗಾರ್ ಇವರು ಯೋಗ ತರಬೇತಿಗಳನ್ನು ನಡೆಸಿ ವಿದ್ಯಾರ್ಥಿಗಳ ನೆನಪಿನ ಶಕ್ತಿ ವೃದ್ಧಿ ಮತ್ತು ಆರೋಗ್ಯದ ಬದುಕಿಗೆ ಅವಶ್ಯವಾದ ಆಸನಗಳನ್ನು ತಿಳಿಸಿಕೊಟ್ಟರು. ಶಿಕ್ಷಕಿ ಸೀಮಾ ನಾಯ್ಕ್ ಇವರು ಅಬಾಕಸ್ ತರಬೇತಿ, ಡ್ರಾಯಿಂಗ್ ಹಾಗೂ ಕ್ರಾಫ್ಟ್ ತರಗತಿಯ ಮೂಲಕ ತರಬೇತಿ ನೀಡಿದರು. ಸಿರ್ಸಿಯ ವೆರ್ಣೇಕರ್ ಕಂಪ್ಯೂಟರ್ಸ್ ಮಾರ್ಗದರ್ಶನದಲ್ಲಿ ಅಕಾಡೆಮಿಯ ಅಧ್ಯಾಪಕರಾದ ಸಹನಾ ಇವರು ಕಂಪ್ಯೂಟರ್ ತರಗತಿ ನಡೆಸಿಕೊಟ್ಟರು.
ಮಹೋದಯ ಮೀನ್ಸ್ ಸರ್.
Just 1, 2, 3, 1, 2, 3, 1, ಇಲ್ಲಿ ನೋಡ್ಕೊಳ್ಳಿ, 2.
ಆಡ್ ಮಾಡಿದ್ದಾರೆ ಅಂದ್ರೆ ಹೀಗೆ ಜಾಯಿಂಟ್ ಮಾಡಿದ್ದಾರೆ. ಅವಾಗ ಏನಾಗುತ್ತೆ? ಅದು 6 ಆಗುತ್ತೆ. ನೆಕ್ಸ್ಟ್ ಇಲ್ಲಿ 5, ಕೆಳಗಡೆ ಎರಡಿದೆ, ಅದೇನಾಗುತ್ತೆ? 5, 6, 7 ಆಗುತ್ತೆ. 5ಗೆ 1 1 ಇದೆ, 5, 6, 7 ಅಂತ.
ಸಿರಸಿಯಲ್ಲಿ ನೂತನವಾಗಿ ಪ್ರಾರಂಭಿಸಲಾದ ಮೃತ್ಯುಂಜಯ ಟ್ರಸ್ಟ್ ವತಿಯಿಂದ ವಿದ್ಯಾರ್ಥಿಗಳಿಗೆ ಬೇಸಿಗೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು.
ರಾಷ್ಟ್ರಮಟ್ಟದ ಚೆಸ್ ಚಾಂಪಿಯನ್ ರಾಮಚಂದ್ರ ಭಟ್ ಅವರು ಮೃತ್ಯುಂಜಯ ಟ್ರಸ್ಟ್ ಉದ್ಘಾಟಿಸಿ ಬೇಸಿಗೆ ಶಿಬಿರಕ್ಕೆ ಚಾಲನೆ ನೀಡಿದರು. ಉದ್ಘಾಟನಾ ಸಮಾರಂಭದಂದು ಕ್ಯಾಂಪ್ ಕಿಟ್, ಟಿ ಶರ್ಟ್ ವಿತರಿಸಲಾಯಿತು. ಟ್ರಸ್ಟ್ನ ಅಧ್ಯಕ್ಷರಾದ ಎಚ್.ಕೆ. ನಚಿಕೇತ್, ಕಾರ್ಯದರ್ಶಿಗಳಾದ ಪ್ರಸನ್ನ ಹೆಗಡೆ, ಖಜಾಂಚಿಯಾದ ಅಕ್ಷಯ್ ಆಚಾರ್ಯ, ಟ್ರಸ್ಟಿಗಳಾದ ಸುನಿಲ್ ಪವಾರ್ ಉಪಸ್ಥಿತರಿದ್ದರು. 10 ದಿನದ ಶಿಬಿರದಲ್ಲಿ ರಾಷ್ಟ್ರಮಟ್ಟದ ಚೆಸ್ ಚಾಂಪಿಯನ್ ಆದ ರಾಮಚಂದ್ರ ಭಟ್ ಅವರು ಚೆಸ್ ತರಬೇತಿ, ಯೋಗ ತರಬೇತುದಾರರಾದ ಉಪ್ಪಾಣಿ ಭಟ್ ಯೋಗ, ಕೌಶಿಕ್ ಹೆಗಡೆ ಕ್ರಾಫ್ಟ್ ಡ್ರಾಯಿಂಗ್, ಸೌಮ್ಯ ಮೇತ್ರಾಣಿ ಮತ್ತು ಪ್ರಿಯಾಂಕಾ ಆಚಾರ್ಯ ಅವರು ಡಾನ್ಸ್ ತರಬೇತಿ ನೀಡಿದರು.
ಓಕೆ, ಫೋರ್ ಟೈಮಿಂಗ್ ನೀವು ಕೊಡಬೇಕು. ಒನ್.
ಹೆಬ್ಬಾವು. ಹೆಬ್ಬಾವು ಎಷ್ಟು ದೊಡ್ಡ ಇರುತ್ತೆ? ಇದ್ರಷ್ಟೇ ಇರುತ್ತಾ? ಹೆಬ್ಬಾವು ಇಷ್ಟೇ ಉದ್ದ. ಹೆಬ್ಬಾವು ದೊಡ್ಡ ಇರುತ್ತಲ್ವಾ? ಇದು ಆಕ್ಚುಲಿ ಪ್ರಪಂಚದ ಅತಿ ಚಿಕ್ಕ ಹೆಬ್ಬಾವು. ಇದು ಪ್ರಪಂಚದ ಅತಿ ಚಿಕ್ಕ ಹೆಬ್ಬಾವಲ್ಲಿ ಬರುತ್ತೆ ಇದು. ಇದಕ್ಕೆ ಇಷ್ಟೇ ದೊಡ್ಡ ಇದು. ಇದು ಆಕ್ಚುಲಿ ಇದು ಆಫ್ರಿಕನ್ ರಾಯಲ್ ಬಾಲ್ ಪೈಥಾನ್ ಅಂತ ಹೇಳ್ತಾರೆ. ಏನ್ ಹೇಳಿ? African royal ball python. Ball python ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಇದು ರೌಂಡ್ ಆಗಿ ಬಾಲ್ ತರ ಇರುತ್ತೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.